ನಮಸ್ಕಾರ. ಇಂದು ನಮ್ಮ ಜೊತೆ ಇರೋ ಅತಿಥಿ ಜ್ಞಾನಪೀಠ ಪುರಸ್ಕೃತ ಅಖಿಲ ಭಾರತ ಎಂಬತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಗೌರವ ಅಧ್ಯಕ್ಷತೆಯ ಗೌರವವನ್ನು ಪಡೆದಿರ್ತಕ್ಕಂಥ ಚಂದ್ರಶೇಖರ್ ಕಂಬಾರ ಅವರು. ಹೌದು, ಚಂದ್ರಶೇಖರ್ ಕಂಬಾರ ಅವರನ್ನ ಕರ್ನಾಟಕಕ್ಕೆ ಪರಿಚಯಿಸುವ ಅಗತ್ಯ ಇಲ್ಲ. ಅವರು ಕವಿ ಚಂದ್ರಶೇಖರ್ ಕಂಬಾರರು, ಹಾಗೆ ಈಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಚಂದ್ರಶೇಖರ್ ಕಂಬಾರರು. ಅಷ್ಟು ಮಾತ್ರ ಅಲ್ಲ, ಅವರು ಒಂದು ಅವಧಿಗೆ ಶಾಸಕರೂ ಆಗಿದ್ದ ಚಂದ್ರಶೇಖರ್ ಕಂಬಾರರು ಮತ್ತು ಜಾನಪದ ತಜ್ಞರು, ಕನ್ನಡ ಯೂನಿವರ್ಸಿಟಿಯನ್ನು ಕಟ್ಟಿದ ಪ್ರಥಮ ಕುಲಪತಿ. ಅನೇಕ ಮುಖಗಳಿರುವ ಚಂದ್ರಶೇಖರ್ ಕಂಬಾರರ ಬಹುಮುಖ್ಯವಾದ ಮುಖ ಅಂದರೆ ಕವಿ, ಮತ್ತು ಅವರು ಮಾಡುವ ಎಲ್ಲ ಕೆಲಸಗಳಲ್ಲೂ ಕೂಡ ಅವರ ಕವಿತ್ವ ಕಾಣಿಸ್ತದೆ. ಹಾಗಾಗಿ ಅವರು ಕವಿ ಚಂದ್ರಶೇಖರ್ ಕಂಬಾರರು. ನಮಸ್ಕಾರ ಸರ್, ಈ ಸಂದರ್ಶನಕ್ಕೆ ನಿಮಗೆ ಸ್ವಾಗತ. ಮೊದಲಿಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷತೆ ಗೌರವ ಪಡೆದ ನಿಮಗೆ ಅಭಿನಂದನೆಗಳು ಹೇಳ್ತೀನಿ. ನೀವು ಸಾಹಿತ್ಯದ ಬದುಕಿನ ಆರಂಭದಿಂದಲೂ ಜಾನಪದವನ್ನು ಸಂಭ್ರಮಿಸಿದವರು ಮತ್ತು ಅದರ ಮೂಲಕವೇ ತಮ್ಮ ಕಾವ್ಯದ, ತಮ್ಮ ಎಲ್ಲ ಸೃಜನಶೀಲತೆಯ ಮಾರ್ಗಗಳನ್ನು ಕಂಡುಕೊಂಡವರು. ಇದಕ್ಕೆ ಬಹುಮುಖ್ಯವಾದ ಪ್ರೇರಣೆಯಾದದ್ದು ಯಾವುದು?
ನನ್ನ ಭಾಷೆ ಅದು. ಆ ಭಾಷೆಯಲ್ಲಿ ಹುಟ್ಟಿದವನು, ಬೆಳೆದವನು, ಆಮೇಲೆ ಎಲ್ಲ ಪ್ರಪಂಚವನ್ನು ನೋಡಿದವನು, ಗ್ರಹಿಸಿದವನು, ಆಮೇಲೆ ಲೋಕವನ್ನು ನನ್ನದನ್ನಾಗಿ ಮಾಡಿಕೊಂಡವನು, ಎಲ್ಲ ಉಳಿದವ್ರ ಜೊತೆ ಮಾತಾಡಿ ಅದನ್ನು ಬೆಳೆಸ್ಕೊಂಡವನು. ಹೀಗಾಗಿ ಆ ಭಾಷೆಯಲ್ಲಿ ನಾನು ಬರಿತಾ ಇದ್ದದನ್ನು ನಾನು ಜಾನಪದ ಭಾಷೆಯಲ್ಲಿ ಬರಿತಾ ಇದ್ದೀನಿ, ಸೃಷ್ಟಿ ಮಾಡ್ತಾಯಿದ್ದೀನಿ ಅಂತೇಳಿ ನನಗೇನು ಗೊತ್ತಿರೋಕ್ಕಿಲ್ಲ. ಮೊದಲು ನಾನು ಯಾವ್ದಾದ್ರು ಕಲಿತೆ ತಿಳಿಯತ್ತಂದ್ರೆ ಹ ಪದ್ಯ ಬರಿತಿರಲಿಲ್ಲ. ಪದ್ಯ ಒಮ್ಮೆಲೆ ಹಿಂಗೇನ್ರ ಮಾಡಿ ಕಟ್ ಕಟ್ತಿದ್ದೆ ಹಾಗೇನೆ. ಆಮೇಲೆ ಬರ್ತಾ ಬರ್ತಾ ಜಾನಪದ ಇದೆ ಇಲ್ಲಿ, ಜಾನಪದ ಇದೆ ಇಲ್ಲಿ ಅಂತೇಳಿ ತಂದಾಗ ಒಂದು ಸ್ವಲ್ಪ ಪ್ರಜ್ಞಾಪೂರ್ವಕ ಬಳಸಲಿಕ್ಕೆ ಶುರು ಮಾಡಿದೆ. ಅದನ್ನು ಪ್ರಜ್ಞಾಪೂರ್ವಕ ಬಳಸುವಾಗ ನನಗೇನು ಗೊತ್ತಾಯಿತು ಅಂತ ಹೇಳ್ತಂದರೆ, ಜಾನಪದಕ್ಕಿರ್ತಕ್ಕಂಥ ರೂಪಕ ಶಕ್ತಿ ಆಗ ಈ ನಮ್ಮ ಶಹರದಲ್ಲಿರ್ತಕ್ಕಂಥ ಭಾಷೆಗೆ ಇಲ್ಲ ಅಂತೇಳಿ ಗೊತ್ತಾಯಿತು. ಆವಾಗ ಅದನ್ನು ಹೆಚ್ಚು ಹೆಚ್ಚು ಇದರಿಂದಾಗಿ ಬಳಸಲಿಕ್ಕೆ ಶುರು ಮಾಡಿದೆ, ಭಾಳ ಹಠದಿಂದ ಬಳಸಲಿಕ್ಕೆ ಶುರು ಮಾಡಿದೆ. ಆಮೇಲೆ ಅದನ್ನು ನನ್ನ ಭಾಷೆಯನ್ನಾಗಿ ಮಾಡಿಕೊಂಡೆ. ನಾನು ನಮ್ಮ ಭಾಷೆ ಎಷ್ಟು ಶ್ರೀಮಂತವಾದಂಥ ಭಾಷೆ ಅಂತಂದರೆ, ಹಾಡು, ಅನಕ, ಆಮೇಲೆ ಇಮಿಟೇ ಇಮಿಟೇಟ್ ಮಾಡುವಂಥದ್ದು ಸೌಂಡುಗಳು, ಹಕ್ಕಿ ಸೌಂಡುಗಳು, ಪ್ರಾಣಿಗಳ ಸೌಂಡುಗಳು, ಆಮೇಲೆ ನಾಟಕ, ಸಂವಾದ, ಸಂಭಾಷಣೆ, ಆಮೇಲೆ ಜೆಸ್ಚರ್ಸು, ಇದೆಲ್ಲ ಸೇರಿದ್ದ ನಾಟಕ ನಮ್ಮದು, ಇದು ಭಾಷೆ ನಮ್ಮದು. ಈ ಭಾಷೆಗೆ ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಎರಡು ಪ್ರಕಾರ ನಮ್ಮಲ್ಲಿ ದೃಶ್ಯ ದೃಶ್ಯ ಮತ್ತು ಶ್ರವ್ಯ. ಯಾಕೆಂದರೆ ಶ್ರವ್ಯ ನಮ್ಮಲ್ಲಿ ಎಷ್ಟು ಪವರ್ಫುಲ್ ಅಂತ ಹೇಳ್ತಂದ್ರೆ ಅದರಲ್ಲಿ ಎಷ್ಟು ಪ್ರಕಾರ ನಮ್ಮಲ್ಲಿ ನಾಟಕ ಮತ್ತು ಗದ್ಯ ಮತ್ತು ಪದ್ಯ ಬೇರೆ ಬೇರೆ ಅಲ್ಲ, ನಾಟಕ ಮತ್ತು ಹಾಡು ಬೇರೆ ಬೇರೆ ಅಲ್ಲ, ಹಾಡು ಮತ್ತು ಅನೇಕ ಸಲ ನಮ್ಮ ಇದು ಕೂಡ ಮಾತು ಕೂಡ ಬೇರೆ ಬೇರೆ ಅಲ್ಲ. ಅದು ನೀವು ಬಹುಶಃ ಇದನ್ನು ನೀವು ಸರಿಯಾಗಿ ಗಮನಿಸಿದ್ರಿ ಅಂತಂದರೆ ನಮ್ಮ ಶಿಲಪ್ಪದಿಗಾರಂದಲ್ಲಿ ಅಥವಾ ನಮ್ಮ ಚಂಪು ಕಾವ್ಯಗಳಲ್ಲಿ ಗೊತ್ತಾಗ್ತದೆ ನೋಡಿ. ಸುಮ್ಮನೆ ಹೋಗ್ತಾ ಮಾತಾಡ್ತಾ ಮಾತಾಡ್ತಾ ಹಾಡ್ತಾನೆ, ಹಾಡ್ತಾ ಹಾಡ್ತಾ ಪ ಪದ್ಯ ಹೇಳ್ತಾನೆ, ಹಾಡ್ತಾ ಹಾಡ್ತಾ ಕಂದ ಪದ್ಯ ಹೇಳ್ತಾನೆ, ಮತ್ತೆ ಹಾಡಿ ಮತ್ತೆ ಇದಕ್ಕೆ ಬರ್ತಾನೆ, ಆಮೇಲೆ ಸ್ವಗತಕ್ಕೆ ಹೇಳ್ತಾನೆ, ಆಮೇಲೆ ನಿಮ್ಮನ್ನು ಕುರಿತು ಮಾತಾಡ, ಎಲ್ಲ ಒಂದೇ ಇದು. ನೀವು ಬೇರೆ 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 ಮಾಡ್ಕೊಂಡಿದ್ರೆ ಹದಿನೆಂಟು ಪ್ರಕಾರ ಸಂಸ್ಕೃತದಲ್ಲಿ ಮಾಡಿದ್ದಾರೆ. ಅದನ್ನು ಆಮೇಲೆ ಅದನ್ನು ಹೆಸರಿಸಲಿಕ್ಕೆ ಅದನ್ನೇ ಎಲ್ಲ ತಗೊಳ್ಳಿಕ್ಕೆ ಶುರು ಮಾಡಿದ್ರು. ನಮ್ಮ ಇದರಲ್ಲಿ ನಮ್ಮ ಭೇದ ಭಾವ ಇಲ್ಲ.
ಕನ್ನಡವನ್ನು ಆಧುನೀಕರಿಸುವ ವಿಷಯದಲ್ಲಿ ತಾವು ಯಾವಾಗಲೂ ಮುಂಚೂಣಿಯಲ್ಲಿದ್ದೀರಿ. ಆದರೆ ನಿಮ್ಮ ಸಾಹಿತ್ಯದ ಪ್ರೇರಣೆಗಳನ್ನು ನೋಡಿದಾಗ, ತಮ್ಮ ಸಾಹಿತ್ಯವನ್ನು ನೋಡಿದಾಗ ಯಾವಾಗಲೂ ತಾವು ಹೆಚ್ಚು ದೇಸಿತನದ ಬಗ್ಗೆ ಮಾತಾಡ್ತೀರಿ, ದೇಸಿತನದ ಬಗ್ಗೆ ಹೇಳ್ತೀರಿ. ಆದರೆ ಕನ್ನಡದ ಆಧುನೀಕರಣದ ವಿಷಯಕ್ಕೆ ಬಂದಾಗ ತಾವು ಅದು ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ರೀತಿಯಲ್ಲೂ ಕಂಪ್ಯೂಟರಲ್ಲೂ ಕೂಡ ಅದು ಬೇಕು ಅಂತ ಪದೇ ಪದೇ ಹೇಳಿದಿರಿ. ಅದಕ್ಕಾಗಿ ತಾವು ತುಂಬ ಕೆಲಸವನ್ನು ಮಾಡಿದ್ದೀರಿ. ಈ ದ್ವಂದ್ವ ಯಾಕೆ ಅಂತ ಕೇಳ್ಬೋದು?
ಅಲ್ಲ, ಭಾಷೆಯನ್ನು ಕುರಿತಾದಂಥದ್ದೇ ಅನೇಕ ಸಾಧನಗಳು ಬರ್ತಾ ಇದ್ದಾವೆ. ಇವು ಭಾಷೆಯನ್ನು ಕುರಿತಾದಂಥ ಸಾಧನಗಳು ಭಾಷೆಯನ್ನು ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ತರುವಂಥ, ಭಾಷೆಯನ್ನು ಹೆಚ್ಚು ಹೆಚ್ಚು ಸುಲಭಗೊಳಿಸುವಂಥ, ಹೆಚ್ಚು ವ್ಯಾಪಕವಾದಂಥ ಮಾಡುವಂಥ ಸಾಧನಗಳಿವು. ಇವುಗಳನ್ನು ನೋಡ್ತೀರ, ಅರೇ ಮನುಷ್ಯ ಮಾಡಿದ್ದದು ನಮಗೋಸ್ಕರ, ನಮಗೋಸ್ಕರನೇ ನಮ್ಮ ಮನುಷ್ಯನೇ ನಾವೇ ಮಾಡಿದ್ದದು, ನಾವ್ಯಾಕೆ ಬಳಸಬಾರ್ದು? ಆದರೆ ಎಲ್ಲೆಲ್ಲಿ ಕೊಲೆ ಆಗ್ತದೆ ಅಲ್ಲೆಲ್ಲಿ ಬೇಡ ಅಂತ ಹೇಳ್ತೀವಿ ನಾವು. ಎಲ್ಲೆಲ್ಲಿ ಉದಾಹರಣೆಗೆ ನನಗೇನಂತ ಹೇಳ್ತಂದರೆ, ಈಗ ನೋಡಿ, ಹಳ್ಳಿಯಲ್ಲಿ ಒಂದು ಒಂದು ಏನಾದರೂ ಒಂದು ಘಟನೆ ನಡೀತು ಅಂದರೆ ಅದನ್ನು ಕಥೆ ಮಾಡ್ತೀವಿ ನಾವು. ನೀವೇನು ಮಾಡ್ತೀರಿ? ರೆಕಾರ್ಡ್ ಮಾಡ್ತೀರಿ, ಅದನ್ನು ದಾಖಲೆ ಮಾಡ್ತೀರಿ. ದಾಖಲೆ ಮಾಡಿದ ಮೇಲೆ ಇಡ್ತೀರಿ ಒಂದು ಕಡೆಗೆ, ಮರಿತೀರಿ ನೀವು. ಆಮೇಲೆ ಅದನ್ನು ಯಾವಾಗ ಅದೇನಾಗ್ತೀರಿ ಅಂದರೆ ದಾಖಲೆ ತೆಗಿತೀರಿ ನೀವು. This is history. ಅದು ಏನು ಅಂತಂದ್ರೆ ಅದು ಏನಾಯ್ತು ಅಂತ ಒಂದು ಕತೆ ಹೇಳ್ತೀವಿ ನಾವು. ಅಲ್ಲ, ಅದೇನು ಆ ಕತೆ ಏನಾಯ್ತು ಹೇಳು ಅಂತ ಹೇಳ್ತಾನೆ ಅವ ಇನ್ನೊಂದು ಕತೆ ಹುಟ್ಟಿಸ್ತಾನ, ಅವ ಮತ್ತೊಂದು ಕತೆ ಹುಟ್ಟಿಸ್ತಾನೆ, ಮತ್ತು ಅದು ಭಾಳ ಸೃಜನಶೀಲ ಅದು. ಹೀಗಾಗಿ ಮಿತ್ತಿದ್ದದ್ದು ಆ ಜೀವನವನ್ನು ಮುಂದುವರಿಸಿರ್ತದೆ. ಇಲ್ಲಿ ಹಿಸ್ಟ್ರಿ ಮುಂದುವರ್ಸ, ಯಾಕಂದರೆ ಹಿಸ್ಟ್ರಿ ನೆವರ್ ರಿಪೀಟ್ಸ್. ಇದು ಒಂದು ಸಲ ಹೇಳ್ತು ಅಂತ ಹೇಳ್ತಂದರೆ ಮುಂದೆ ರಿಪೀಟ್ ಆಗೋದಿಲ್ಲ ಇದು. ಅಲ್ಲಿ ನಿಂತು ಇನ್ನೇನಾರು ಮಾಡಬೇಕು ನೀವು, ಮತ್ತು ಇನ್ನೊಂದು ಹಿಸ್ಟ್ರಿ ಮಾಡಬೇಕು ನೀವು ಅದನ್ನು ಬೆಳೆಸ್ಬೇಕಾದ್ರೆ. ಅದು ಹಂಗಲ್ಲ, ಅದು ಬೆಳೀತಾ ಹೋಗ್ತದೆ. ಅದಕ್ಕಿರೋ ಶಕ್ತಿ ಇದಕ್ಕಿಲ್ಲ ನಿಜ. ಆದರೆ ಅದಕ್ಕೆ ಕೊಲೆ ಮಾಡುವಂಥದ್ದು ಬಂದುಬಿಟ್ಟಿದೆ ನಿಮ್ಮ ಕಂಪ್ಯೂಟರು. ಈ ಮೊನ್ನೆ ನೀವೇ ಯಾರೋ ಹೇಳಿದ್ರಿ, ಏನು ನಾವು ಮಾತಾಡಿದ್ದೆಲ್ಲ ಈಗ ಅಕ್ಷರವಾಗಿ ಮೂಡ್ತದೆ ಅಂತೇಳಿ. ಅಂಥದ್ದೆಲ್ಲ ಬಂದುಬಿಟ್ಟಾಗ ನಾವು ನಮ್ಮ ಭಾಷೆಯನ್ನು ಮುಳು ಇನ್ನು ಇನ್ನು ಅದನ್ನು ನೀವು ಹಿಡಿಯೋರನ್ನ ನೀವು ನಮ್ಮ ಮೇಲೆ ತಂದ್ರಿ ಅಂದ್ರೆ ನಮ್ಮ ಮಕ್ಕಳನ್ನು ಅದ್ರ ಫಾಲೋ ಮಾಡುವನ. ಈಗ ಮೊಬೈಲ್ ತಂದೆ ನಮ್ಮನ್ನು ನಮ್ಮ ಮಕ್ಕಳಿಂದ ಬೇರ್ಪಡಿಸಿದ್ದೀರಿ. ಹಾಂ, ಹೀಗಾಗಿ ಅದನ್ನು ಹೇಗೆ ಉಪಯೋಗಿಸ್ಕೊಂಡು ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಭಾಷೆಯ ಜೀವಂತಿಕೆಯನ್ನು ಹೇಗೆ ಉಳಿಸ್ಕೊಳ್ಬೇಕು ಅಂತ ನಾವು ನೋಡಲೇಬೇಕಲ್ಲ.
ಸೊ ನೀವು ಈ ವಿಷ ಪರ್ಟಿಕ್ಯುಲರ್ ವಿಷಯದಲ್ಲಿ, ಅಂದರೆ ಸಾಫ್ಟ್ವೇರ್ಗೆ ಸಂಬಂಧಪಟ್ಟ ವಿಷಯದಲ್ಲಿ ಸರ್ಕಾರದ ಜೊತೆಗೂ ನೀವು ಎಮ್ ಎಲ್ ಸಿ ಆಗಿದ್ದಾಗ, ಶಾಸಕರಾಗಿದ್ದಾಗ ಶಾಸನಸಭೆಯಲ್ಲಿ ಮಾತಾಡಿದ್ದೀರಿ, ನೀತಿಗಳನ್ನು ಬದಲಾಯಿಸಬೇಕು ಅಂತ ಹೇಳಿದಿರಿ, ಕೆಲವನ್ನು ಬದಲಾಯಿಸೋದ್ರಲ್ಲೇ ಯಶಸ್ವಿಯಾಗಿದ್ದೀರಿ. ಈಗ ಇನ್ನೂ ಏನಾಗಬೇಕು ಅಂತ ಅನ್ಸುತ್ತೆ ನಿಮಗೆ?
ಈಗೇನು ಮಾರಾಯ, ನೀವು ಹೇಳಿದಿರಲ್ಲ, ಉದ್ದ ಪಟ್ಟಿ ಕೊಟ್ಟಿದ್ದೀರಿ, ಆ ಪಟ್ಟಿಯಲ್ಲಿ ನಾವೆಷ್ಟು ಮಾಡಿಲ್ಲ ಅಂತೇಳಿ ಹೇಳಿದ್ದೀರಿ. ಅದನ್ನೆಲ್ಲ ನೋಡಿದರೆ ನನಗೆ ಗಾಬರಿ ಆಯಿತು ಮೊನ್ನೆ ನೀವು ಹೇಳಿದ್ದೀರಿ. ಈಗ ಒಂದು ಆ ನಮ್ಮ ಎಲ್ಲಿ ಜೆ ಎನ್ ಯುದಲ್ಲಿ ಕನ್ನಡ ಬಾರದವರಿಗೆ ಕನ್ನಡ ಕಲಿಸುವಂಥದ್ದೊಂದು ಇದನ್ನು ತೆಗೆದಿದ್ದಾರೆ, ಜಾಲತಾಣ. ಯಾರು ನಮ್ಮ ಜೆ ಎನ್ ಯುದವರು ಹದಿನಾರು ಸಾವಿರ ಹುಡುಗರು ಕಲಿತಿದ್ದಾರೆ ಅದನ್ನು. ಅಂದ್ರೆ ಒಳ್ಳೇದಲ್ವ? ನಾವೀಗ ಶಾಲೆ ಮಾಡಿ ಅವ್ರನ್ನ ಕರೆದು ಇಲ್ಲಿ ಕೂರಿಸ್ಕೊಂಡು ಪಾಠ ಮಾಡೋದೊಂದು ಬೇರೆ, ಅದು ಬೇರೆ. ಅದಕ್ಕಿಂತ ಸುಲಭವಾಗಿ ಬೇರೆ ಬೇರೆ ಭಾಷೆಯವರು ಕನ್ನಡವನ್ನು ಕಲೀಲಿಕ್ಕೆ ಸುಲಭ ಇದು ಸಾಧ್ಯ ಇದೆ ಅಂತೇಳಿ ತೋರಿಸ್ತಿದ್ದಾರೆ ಅವರು. ಅಂಥದ್ದೇನಾದರೂ ಇದ್ರೆ ಯಾಕೆ ಬೇಡ ಮಾರಾಯ?
ಕರ್ನಾಟಕ ಸರ್ಕಾರ ಒಂದು ಸಾವಿರ ಇಂಗ್ಲೀಷ್ ಮಾಧ್ಯಮ ಶಾಲೆಗಳ ಪ್ರಸ್ತಾಪನ ಮುಂದಿಟ್ಟಿದೆ. ಇದಕ್ಕೆ ಎರಡು ರೀತಿಯ ಪ್ರತಿಕ್ರಿಯೆಗಳು ಬರ್ತಾ ಇದೆ. ಒಂದು ಗುಂಪಿನ ಚಿಂತಕರು, ಸಾಹಿತಿಗಳು ಹೇಳ್ತಾ ಇದ್ದಾರೆ ಇದು ಅಗತ್ಯ, ಈ ಕಾಲದ ಅಗತ್ಯ, ಅದಕ್ಕಾಗಿ ಇದನ್ನು ಒಪ್ಕೊಳ್ಬೇಕು ಮತ್ತು ಇದನ್ನು ಸ್ವೀಕರಿಸಬೇಕು, ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳಿ. ಇನ್ನೊಂದು ಗುಂಪಿನ ಸಾಹಿತಿಗಳು, ಚಿಂತಕರು ಹೇಳ್ತಾ ಇದ್ದಾರೆ ಇದು ಕನ್ನಡವನ್ನು ಕೊಲ್ಲುವಂಥ ಒಂದು ಕ್ರಿಯೆ. ಇದರಲ್ಲಿ ತಮ್ಮ ಪ್ರತಿಕ್ರಿಯೆ ಏನಾಗಿದೆ ಇದಕ್ಕೆ? ಯಾಕೆಂದರೆ ತಾವು ಇಂಥ ವಿಷಯಗಳನ್ನು ಯಾವಾಗಲೂ ಒಂದು ದೇಸಿ ನೆಲೆಯಲ್ಲಿ ಗ್ರಹಿಸಿ ಅದಕ್ಕೊಂದು ಪ್ರತಿಕ್ರಿಯೆ ನೀಡುವರು. ಹಾಗಾಗಿ ತಮ್ಮ ಪ್ರತಿಕ್ರಿಯೆಯನ್ನು ಕೇಳಲಿಕ್ಕೆ ನಮಗೆ ಹೆಚ್ಚು ಕುತೂಹಲ ಇದೆ.
ಒಂದು ಭಾಷೆ, ನೀವು ನಮ್ಮ ಕಲಿಕೆಯ ಭಾಷೆ ನಮ್ಮ ಮಾತೃಭಾಷೆ ಆಗಿದ್ದರೆ ಅದು ನಾವು ಯಾವುದೇ ಭಾಷೆ ಕಲಿತರೂ ಕೂಡ ಭಾಳ ಸುಲಭ. ನಾವು ಭಾಷೆ ಕಲಿಯೋದಕ್ಕೂ ನಮ್ಮ ಮನಸ್ಸಿಗೆ ಒಂದು ಪಕ್ವತೆ ಬೇಕು ಅಲ್ಲ. ಆದ್ದರಿಂದ ಒನ್ ಟು ಸೆವೆನ್ ಕನ್ನಡದಲ್ಲಿ ಕಲಿತ ಮೇಲೆ ಆಮೇಲೆ ಮರ ಬರೀ ಬೇರೆ ಭಾಷೆನೇ ಕಲಿ ಯಾವ ಬೇಡ ಅಂತಾನ. ನಾ ಹೇಳಿದ ಅರ್ಥ ಆಯ್ತಲ್ಲ? ಆದರೆ ಒನ್ ಟು ಸೆವೆನ್ ಇದು ಮನಸ್ಸು ಪಕ್ವ ಅಂತ ಬೆಳೆಯುವ ವಯಸ್ಸು, ಗ್ರಹಿಸುವ ಗ್ರಹಿ ಗ್ರಹಿಕೆ ಬೆಳೆಯುವ ವಯಸ್ಸು, ಹೆದನವಾಗುವ ವಯಸ್ಸು, ಆಮೇಲೆ ನಮ್ಮ ತಿಳುವಳಿಕೆ ವಿಸ್ತಾರವಾಗುವಂಥ ವಯಸ್ಸು. ಆ ಸಮಯದಲ್ಲಿ ಗಾಂಧೀಜಿ ಆಗಲಿ ಅಥವಾ ನಮ್ಮ ಹಿಂದಿನ ಫಿಲಾಸಫರ್ಸ್ಗಳಾಗಲಿ ಅವರೆಲ್ಲ ಯಾಕೆ ಮಾತೃಭಾಷೆಗೆ ಒತ್ತು ಕೊಡ್ತಾರೆ ಅಂತ ಹೇಳ್ತಂದರೆ, ನಮ್ಮ ಮನಸ್ಸಿನ ಆ ಸ್ಥಿತಿ ಇದೆಯಲ್ಲ, ತಾಯಿ ಭಾಷೆಯನ್ನು ಕಲಿಯೋದಕ್ಕೆ ಬಹಳ ಪಕ್ವವಾದಂಥ ವಯಸ್ಸದು. ಅದ್ರ ಪಕ್ಕ ಕಲಿತ್ರೆ ಉಳಿದದ್ದೆಲ್ಲ ಬರೋಬ್ಬರಿ ಬರ್ತದೆ ಅಂತ ಹೇಳ್ತಾರೆ. ಮತ್ತು ನಮಗೂ ನಮ್ಮ ಅನುಭವಕ್ಕೆ ಬರ್ತದದು. ಅದನ್ನು ನಾವು ನಮ್ಮ ಮಕ್ಕಳು ಕಲೀಲಿ ಅಂತ ಹೇಳ್ತೀವಪ್ಪ.
ಭಾಷಾ ಮಾಧ್ಯಮಕ್ಕೆ ಸಂಬಂಧಪಟ್ಟ ಪ್ರಶ್ನೆಗೆ ಪೂರಕವಾಗಿ ಇನ್ನೊಂದು ಪ್ರಶ್ನೆ, ಯಾಕೆಂದರೆ ಇಲ್ಲಿರೋದು ಬರೇ ಮಾಧ್ಯಮದ ಪ್ರಶ್ನೆ ಅಲ್ಲ, ಇಲ್ಲಿ ಉಳ್ಳವರು ಮತ್ತು ಇಲ್ಲದೇ ಇರುವವರ ವಿಷಯವೂ ಇದೆ. ಏನಂತ ಹೇಳಿದ್ರೆ ಉಳ್ಳವರ ಮಕ್ಕಳು ಖಾಸಗಿ ಶಾಲೆಗಳಲ್ಲಿ ಹೋಗಿ ಇಂಗ್ಲೀಷ್ ಕಲ್ತ್ಕೊಂಡು ತಮ್ಮ ಭವಿಷ್ಯನ ಉತ್ತಮಪಡಿಸ್ಕೊಳ್ತಾರೆ. ಅದೇ ರೀತಿಯ ಒಂದು ಅವಕಾಶವನ್ನು ಬಡವರ ಮಕ್ಕಳಿಗೂ ಸರ್ಕಾರ ಕಲ್ಪಿಸ್ಲಿಕ್ಕೆ ಮುಂದಾದಾಗ ಈ ಸಾಹಿತಿಗಳೆಲ್ಲ ಅಡ್ಡ ನಿಲ್ತಾ ಇದ್ದಾರೆ ಅನ್ನೋ ಒಂದು ಮಾತಿದೆ. ಯಾಕೆಂದರೆ ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗನ್ಸುತ್ತೆ. ಯಾಕೆಂತ ಹೇಳಿದ್ರೆ ನಾವು ಎಲ್ಲ ಪ್ರಶ್ನೆಗಳನ್ನು ಭಾಳ ಬೌದ್ಧಿಕ ವಲಯದಲ್ಲಿ ಅಷ್ಟೇ ಚರ್ಚಿಸಿ ಬಡವರ ಅಭೀಪ್ಸೆಗಳ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ವಾ? ಪ್ರೈವೇಟ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು, ಆ ಸ್ಕೂಲ್ಗಳಿಗೆ ಹೋದ ಮಕ್ಕಳಿಗೆ ಭಾಳ ಸುಲಭದಲ್ಲಿ ಕೆಲಸ ಸಿಗುತ್ತೆ ಅನ್ನೋದು. ಈಗ ನೀವೆಲ್ಲ ಗೌರ್ಮೆಂಟ್ನವ್ರು ಮಾಡ್ತೀವಿ ಅಂದಾಗ ಬಡವರು
ಕೆಲಸ ಕೆಲಸ ಕೊಡೋದು ಕರ್ತವ್ಯ ಯಾರ ಕರ್ತವ್ಯ ಹೇಳ್ತಮ್ಮ ನೀನು?
ಯಾರ ಕರ್ತವ್ಯ ಅದು? ಸರ್ಕಾರದ ಕರ್ತವ್ಯ, ಹೌದಲ್ಲ? ಸರ್ಕಾರದ ಕರ್ತವ್ಯ ಅಂದಮೇಲೆ ನಮಗೆ ಭಾಷೆ ಕಲಿಸೋರು, ಶಾಲೆ ಕಲಿಸಿದವರು ನಮಗೆ ನೌಕರಿನೂ ಕೊಡ್ಬೇಕ್ರಪ್ಪ. ನೀವು ಏನೇನೋ ಬ ಇದನ್ನೆಲ್ಲ ಮಾಡ್ತೀರಿ, ವರದಿಗಳನ್ನು ತರಿಸ್ಕೊಳ್ತೀರಿ, ಸರೋಜಿನಿ ವೈ ಮಹಿಷಿ ವರದಿ ಅದು ಇದು ಅಂತೇಳಿ ಅದನ್ನೆಲ್ಲ ಕರ ಇದ್ರ ಕಾರ್ಯರೂಪಕ್ಕೆ ತರದೆ ಅವರಿಗೆ ಕೆಲಸ ಅಂದ್ರೆ ಅವ್ರ ನಡು ದಾರಿಯಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಕು ಮಕ್ಕಳು? ಸರ್ಕಾರ ಕೆಲಸ ಕೊಡೋ ಜವಾಬ್ದಾರಿನೂ ಹೌದೇ, ಭಾಷೆ ಕಲಿಸೋ ಜವಾಬ್ದಾರಿನೂ ಹೌದೇ. ಆದ್ದರಿಂದ ನಾನು ಹೇಳ್ತೇನೆ, ಈ ಶಿಕ್ಷಣ ಇದು ರಾಷ್ಟ್ರೀಕರಣವಾಗಬೇಕು ಒಂದರಿಂದ ಏಳರವರೆಗೆ. ಅದರ L K G N K G ಸಮೇತ, ಯು ಕೆ ಜಿ ಸಮೇತ ಅದು ಬ ಮಾತೃಭಾಷೆಯಲ್ಲಿ ಕಲಿತರು ಒನ್ ಟು ಸೆವೆನ್. ಆಮೇಲೆ ನೀವು ಇಂಗ್ಲೀಷ್ ಇಂಟ್ರೊಡ್ಯೂಸ್ ಮಾಡಿ ಕಲಿಸಿದರೆ ಭಾಳ ಎಫೆಕ್ಟಿವ್ ಆಗಿ ಭಾಳ ಪ್ರಭಾವಶಾಲಿಯಾದಂಥ ಇಂಗ್ಲೀಷನ್ನು ನೀವು ಕಲಿಬೋದು.
ತಮ್ಮ ಪ್ರಖರ ಚಿಂತನೆಯನ್ನು ನಮ್ಮ ನೋಡುಗರ ಜೊತೆ ಹಂಚಿಕೊಂಡದಕ್ಕಾಗಿ ಧನ್ಯವಾದಗಳು ಸರ್. ಅಖಿಲ ಭಾರತ ಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತೀನಿ. ಚಂದ್ರಶೇಖರ್ ಕಂಬಾರರೊಂದಿಗಿನ ಈ ಸಂದರ್ಶನ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ದರೆ ಅದರ ಕೆಳಗೆ ಲೈಕ್ ಮಾಡೋದ್ರ ಮೂಲಕ ಅದನ್ನು ತಿಳಿಸಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.